ಮಗ ರೇಖಾ, ಏನು ಮಾಡ್ತಿದ್ದೀವ? ಹಾಂ, ಏನು ಅಡುಗೆ ಮಾಡ್ತಿದ್ದೀ ತಾಯಿ? ಬೋವಲಿ ಹೇಳಿ ಅತ್ತೆ, ಏನು ಅಡುಗೆ ಮಾಡ್ತಿದ್ದೀವ? ಹಾಲೆಷ್ಟೊತ್ತಾಯ್ತು, ಊಟ ಏನು ಮಾಡಿದೀವ? ಅತ್ತೆ, ನುಗ್ಗೆ ಸೊಪ್ಪು ಬೇಳೆ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡಿದ್ದೀನಿ ಅತ್ತೆ. ಮುದ್ದೆ ಮಾಡವ, ಮುದ್ದೆ ಮಾಡಿದ್ಯವ? ಉಪ್ಸಾರು ಬೇಳೆ ಮುದ್ದೆಗೆ ಉಪ್ಸಾರು ತುಂಬ ಚೆನ್ನಾಗಿರ್ತದೆ ಕಣವ. ಹಾಂ, ಮುದ್ದೆ ಮಾಡ್ಬಿಡು ತಾಯಿ ಮಗ, ಆ, ಚೆನ್ನಾಗಿರ್ತದೆ, ಅದರಲ್ಲೇ ಊಟ ಮಾಡೋಕ್ಕಾಯ್ತದೆ. ಮುದ್ದೆ ಮಾಡಿದ್ಯವ? ಮುದ್ದೆ ಮಾಡ್ಬೇಕತ್ತೆ, ಬರೀ ಅನ್ನ ಸಾಂಬಾರು ಮಾಡಿದ್ದೆ ನಾನು. ನೀವು ಮುದ್ದೆಯನ್ನು ಹೇಳ್ತಾ ಇದ್ದೀರಲ್ಲ. ಸರಿ ಅತ್ತೆ, ಆಯಿತು, ಮುದ್ದೆನ ಮಾಡ್ತೀನಿ ಬಿಡಿ ಇವಾಗ. ಬರೀ ಏನು ತಾಯಿಗ ಬರೀ ಅನ್ನನ ತಿಂದಿ? ಹಾಂ, ನನಗಂತೂ ಮುದ್ದೆ ಮಾಡ್ಕೊಡವ. ನಿಮ್ಮ ಮಾವ ಮುದ್ದೆ ಕೇಳ್ತಾರೆ, ನನಗೂ ಮಾವಂಗೂ ಮುದ್ದೆ ಮಾಡ್ಕೊಟ್ಬಿಡು, ನೀವು ಬೇಕಾದ್ರೆ ಅನ್ನ ಸಾಂಬಾರು ಊಟ ಮಾಡೋರಂತೆ. ಒಂದಿಷ್ಟು ಮುದ್ದೆ ಮಾಡ್ಬಿಡು ತಾಯಿ ಎರಡು. ಸರಿ ಅತ್ತೆ, ಆಯಿತು, ಮಾಡ್ತೀನಿ.
ಏನಮ್ಮಿ ಬೆಳ್ ಬೆಳಗ್ಗೆನೆ ಕೂತ್ಬಿಟ್ಟಿದ್ದಿ, ಏನು ಕೆಲಸ ಇಲ್ವಾ? ಹೊಲ್ತ ಬಂದು ಕೆಮೆ ಮಾಡ್ದಂತೆ ಇಲ್ಲಿ ಬಂದು ಕೂತಿದ್ಯಲ್ಲ, ಕುಂತ್ಬಿಟ್ಟವಳೆ ಎದ್ದಡಿಗೆ. ಹಾಂ, ಇನ್ನೇನು ಕೆಲಸ ಇಲ್ಲ ಅವಳಿಗೆ. ಏನು ಅಡುಗೆ ಮಾಡಿದ್ದೀರಿ? ಆದಿಷ್ಟು ಹೊತ್ತಾಗತ್ತೆ, ಹೊಲ್ತಕ್ಕೆ ಬರ್ಬೇಕಂತ ಜ್ಞಾನ ಇಲ್ವಾ ನಿನಗೆ? ಹಾಂ, ಕುಂತವಳೆ ಎದ್ದಡಿಗೆ, ಹೊಲ್ತಕ್ಕೆ ಬಂದು ಕೆಮೆ ಮಾಡ್ದಂತೆ.
ನಾನು ಇಷ್ಟೊತ್ತು ಗಂಟೆ ಆಚೆಲ್ಲ ಕೆಲಸ ಮಾಡ್ಬೇಕಂದ್ ಮರೆಯ, ಓ ನನಗೆ ಈಗ ಸುಸ್ತಾಯ್ತು, ಅದಕ್ಕೆ ಹೊಸ ಇವತ್ತು ಕೂತ್ಕೊಳ್ಳೋದ ಅಂತ ಕೂತ್ಕೊಂಡೆ. ಓ, ಅದಕ್ಕೆ ಹಿಂಗೆ ಅಡಿ ನೀನು ಹೊಲ್ತ ವಿದ್ಯೆ ಇರ್ತದಪ್ಪ ಕೆಲಸ ಮಾಡೋದು, ಕೆಲಸ ಮಾಡೋದಂತ ಆಗಿದ್ದೆ ನಾನು. ನಿನ್ ಕೈ ಏಳ್ಸ್ಕೊಂಡ್ ಮಾಡೋಣ ಕೆಲಸ ಮಾಡುವಾಗ. ಓಹೋ, ಬಂದ್ಬಿಟ್ಟ ಹೇಳಕ್ಕೆ.
ಏನು ಭಾಳ ದಬಾಕಿದೆಯಾ ಕೆಲಸವ ನೀನು? ಏನು ದಬಾಕಿದೆಯಾ ಕೆಲಸವ? ಏನು ಕೆಲಸ ಮಾಡಿದೆ?
ಎದ್ದ ತಕ್ಷಣ ಎದ್ದೋದಲ್ಲ ನೀನು, ಮನೆದೇ ಕೆಲಸ ಏನೋ ಕಸ ಏನೋ ಕಸ ಪಸ ತೊಡೆಯೋದು ಬೇಡವಾ? ಹಾಂ, ಕಸ ಎಲ್ಲ ತೊಡೆದು ತಿಪ್ಪೆಗೆ ಹಾಕಿ ಆಚೆ ಎಷ್ಟೆಲ್ಲ ಕೆಲಸ ಆಯ್ತು ನೋಡ ನೀನು. ಕೈ ಕೈ ಎದ್ದಿ ಕಡ್ದು ಹೊಂಟೈತೀಯ ನೀನು. ಹೆಂಗ್ಸ್ರಿಗೆ ಎಷ್ಟು ಕೆಲಸ ಆಯ್ತು ಅಂತ ಗೊತ್ತಾ ನಿನಗೆ? ದೊಡ್ಡದಾಗ ಮಾತಾಡ್ತಾ ಇದೆಯಲ್ಲ, ಇವನಿಗೆ ಟೈಮ್ ಕರೆಕ್ಟಾಗಿ ಮಾಡಾಕ್ ಬಿಡ್ಬೇಕು. ಏನು ಕೆಲಸ ಮಾಡದೇ ಸಿಕ್ಕಿಲ್ಲ ಅಂತವ. ಆ, ಅಲ್ಲೇ ಆಚೆ ಜೋಡಿಸಿದ್ರೆ ನಿನಗೆ ಬಂದ ತಕ್ಷಣ ಮಾಡೋಕ್ಕಾಗೋದು.
ಓಹ್, ಸರಿ ಆಯಿತು. ಹಾಲೆಷ್ಟು ಹೊತ್ತಾಗದೆ ಏನು ಅಡುಗೆ ಮಾಡಿದ್ದೀರಿ? ಹಾಂ, ಭಾನುವಾರ ಅಲ್ವಾ ಇವತ್ತು? ಏನು ಸ್ಪೆಷಲ್ ಮಾಡಿದ್ದೀರಿ?
ಹಾಂ, ತಂದು ಕೊಟ್ಟಿದ್ದಲ್ಲ ನೀನು, ಅದಕ್ಕೆ ನಿನಗೆ ಅದೇ ಸ್ಪೆಷಲ್ ಬೇರೆ ಇಳಿಸ್ತಾರೆ ನಿನಗೆ. ಬಾನ್ ಬಾನ ವಾರ ವಾರ ಬತ್ತು ಅಂದ್ರೆ ನಿನಗೆ ಸ್ಪೆಷಲ್ ಬೇರೆ ಇಳಿಸಾರಂತೆ. ಹೋಗು ಓ, ನುಗ್ಗೆ ಸೊಪ್ಪು ಹಾಕಿ ಬೇಳೆ ಕಾಳಾಕು ಸ್ಪೆಷಲ್ ಮಾಡೋಳಕಂತ ಉಣ್ಣೋಗು. ಓಹ್, ಇನ್ಯಾವ ಸ್ಪೆಷಲ್ ಮಾಡೋ ನಿನಗೆ?
ದಿನ ಏನಂಗೆ ಉಪ್ಪೆಸ್ರು ಉಪ್ಪೆಸ್ರು ಅಂತ ಮಾಡಿರಿ, ಉಪ್ಪೆಸ್ರು ಉಣ್ಣಿಕೈಕಲ್ಲ ನನಗೆ. ನಾನು ಬೇಡ ಅದು ಉಪ್ಪೆಸ್ರು, ಬೇರೆ ಮಾಡಿಕೊಡಿ.
ಬೇರೆ ಏನು ಇಳ್ಸಾರ ನಿನಗೆ? ಬೇರೆ ಏನು ಮಾಡಬೇಕು ಅಂತ ನಿನಗೆ? ಓಹೋ, ಬೇರೆ ಮಾಡಿರೋದು ಉಣ್ಣೋಗು. ಉಪ್ಪೆಸರು ಬೇಳೆ ಕಾಳಕ್ಕೆ ಉಪ್ಪೆಸರು ಮಾಡೋಳ, ಇನ್ನೇನು ಮಾಡೋರು ನಿನಗೆ? ಹೋಗು ನಾವು, ಇನ್ನೇನು ಮಾಡ್ಕೊಟ್ಟರು ಹೇಳು ನಿನಗೆ?
ಇವತ್ತು ಯಾಕೋ ನನಗೆ ಉಪ್ಪೆಸ್ರು ಉಣ್ಣಿಕ ಐಕ್ಲ ಕಣಮಿ. ಹಾಂ, ಒಂದು ಕೆ ಜಿ ಚಿಕನ್ ತರಿಸ್ಕೊಟ್ಟನು, ಬೇಕಾದರೆ ನಾನೇ ತರಿಸ್ಕೊಡ್ತೀನಿ ಒಂದು ಕೆ ಜಿ ಚಿಕನ. ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಡು ನನಗೆ. ಯಾಕೆ ಇವತ್ತು ಬೆಳ್ಳುಳ್ಳಿ ಕಬಾಬ್ ತಿನ್ನಬೇಕು ಅನಿಸ್ತೈತೆ ಕಣಮಿ. ತುಂಬ ಚೆನ್ನಾಗಿ ಮಾಡ್ತೀಯ ನೀನು, ಮಾಡಿಸ್ಕೊಡು. ಇಲ್ದರೆ ನೀನು ಹೇಳ್ಬಿಟ್ಟು ನೀನು ಸೊಸೆ ಕೆಲೆ ಮಾಡಿಸ್ಕೊಡಮಿ.
ಏನ ಬೆಳ್ಳುಳ್ಳಿ ಕಬಾಬ್ ತಿನ್ಬೇಕಾ ನೀನು? ಹೋಗು, ಉಪ್ಪೆಸರು ಮಾಡಿ ಇಟ್ ಮಾಡೋಳೆ ಉಣೋದು ಬಿಟ್ಟು ಬೆಳ್ಳುಳ್ಳಿ ಕಬಾಬ್ ಬೇರೆ ಇಳ್ಸ್ಕೊಂಡು ಕೂತ್ಕೊಳ್ಳಂತೆ. ನನಗೆ ಸಾಕಾಗದೆ ಕೆಲಸ ಮಾಡಿ ನನಗೆ ಬೆಳ್ಳುಳ್ಳಿ ಕಬಾಬ್ ಬೇರೆ ಮಾಡ್ಕೊಂಡು ಕೂತ್ಕೊಂಡಾರ? ಹಾಂ, ಹೋಗು ಹೋಗು, ನನ್ನ ಕೆಲ ಐಕ ಇವತ್ತು ಮಾಡಿಗೆಕಂತ ಹೋಗಿ ಮಾಡ್ಕೊಂತೀನಿ ಹೋಗು. ಬೇಕಾದ್ರೆ ನೀನೇ ಹೇಳು ನೀನು ಸೊಸೆ ಕರೆದ್ಬಿಟ್ಟು.
ಅದೇ ಕಮ್ಮಿ ಅಂಗಡಿ. ಹಾಂ, ಗಂಡನ ಮರ್ಯಾದೆನೇ ಇಲ್ವಾ ನಿನಗೆ? ಹಾಂ, ತಂದ್ಕೊಡ್ತೀನಿ ಮಾಡು ಅಂತಂದ್ರೆ ಏನಮ್ಮಿ ನಿಂದು ಗಾಂಚಲಿ? ಹಾಂ, ಮಾಡ್ಕೊಟ್ರೆ ಸರಿ ಅಷ್ಟೇ. ಇವಾಗ ಹೆಚ್ಚಿಗೆ ಮಾತಾಡಿದ್ರೆ ನೋಡು ನಿನಗೆ.
ಒತ್ತಡದಿಂದ ಮಾಡಿ ಕೆಲಸ ಮಾಡಿ ಸಾಕಾಗಿದೆ ಅಂದ್ಬಿಟ್ಟು ನೀನು ಕೇಳ್ದಂಗೆ ನೀನು ಬಾಂಸ್ಕೊಂಡಿದ್ದಿ ಅಂದ್ಬಿಟ್ಟು ನಾನು ಚಿಕನ್ ಕಬಾಬ್ ಬೇರೆ ಬೆಳ್ಳುಳ್ಳಿ ಕಬಾಬ್ ಬೇರೆ ಇಳಿಸ್ಕೊಂಡು ಕೂತ್ಕೊಳ್ಳ ನಿನಗೆ? ಹಾಂ, ಏನು ಬಸ್ ಏನು ಸಲ ನೋಡು, ಬಾಂಸ್ಕೊಂಡು ಕೂತಿದ್ಯೆ, ನೀನು ಮಾಡ್ಕೊಡ್ಬೇಕು. ಹಾಂ, ನೋಡ್ದೇನೋ ಮಾಡಿ ಮಾಡ್ಕೊಡ್ತಾರೆ, ತಿನ್ಕೊಂಡು ತಿನ್ಕೊಂಡು ತಿರ್ಕೊಂಡಿರುವ ಅಂತ. ಏನು ಏನು ಕೆಲಸ ಮಾಡ್ಸಕ್ಕಾಗಿದೆ ಒತ್ತಡದಿಂದ ನೀನು? ಎಲ್ಗೋಗಿದೆ ಹೇಳ್ಬಿಟ್ಟು ನೀನು? ಎಲ್ಗೋಗಿದೆ? ಹೊಲ್ತಕ್ ಹೋಗಿದೆ? ಹಾಂ, ತಿನ್ಕೊಂಡು ತಿನ್ಕೊಂಡು ತಿರ್ಕೊಂಡು ಬಂದ್ಬಿಟ್ಟು ನಿನ್ ಕೇಳ್ಕೊಳ್ದೆಲ್ಲ ಮಾಡಾಕ್ತೀನಿ ಅಂತ ಹೇಳಿದೆ ನಾನು ನಿನಗೆ. ಹಾಂ, ಮನೆ ಮಾಡೋದಿಲ್ವ ನಿನಗೆ ಒಂಚೂರಾರುವೆ? ಹಾಂ, ಮನೇಲಿ ಕೆಲಸ ಏನು, ಮೊಸರು ಏನು ತಂದು ಕೊಡಬೇಕು, ಮಾಡ್ಕೊಡ್ಬೇಕು. ಅದರಿಂದ ತರಕಾರಿ ತಂದಿಲ್ಲ, ಹೊಲ್ತಕ್ಕೆ ಹೋಗಿ ಸೊಪ್ಪು ಸೌದೆ ತರದ, ಹಸ ಇಟ್ಕೋಗು, ಹೊಲ್ತ ಕಟ್ಟಕದ ಏನು ಜ್ಞಾನಿಲ್ಲ. ಬಂದವನೇ ತಿರ್ಕೊಂಡು ಬೆಳ್ಳುಳ್ಳಿ ಕಬಾಬ್ ಬೇರೆ ಇಳಿಸ್ಬೇಕಂತ ಇವನಿಗೆ. ಏ ಒಲ್ಲಲ್ಲ ಹೋಗು.
ಏನಮ್ಮಿ ಅಲ್ಲ ಪಲ್ಲ ಓಲಾ ಬಲ ಅನ್ಕೊ ಮಾತಾಡ್ತಿದ್ಯೇ, ಗಂಡನ ಮರ್ಯಾದಿಲ್ವಾ? ಚೆನ್ನಾಗಿ ಇಳಿಸ್ತೀನಿ ನೋಡಿ ನಿನ್ಗೀಗ, ಲೋಪ ಬೇಡಿ ನಿನಗೆ. ಹಾಂ, ಓಣೆ ತಿಕ್ಕ ಮುಚ್ಕೊಂಡು ಮಾಡ್ಕೊಬರೋಗು. ಮಾತಾಡ್ತಾಳೆ, ನಾನು ಮಾಡ್ಕೊಡ್ದಂತ ಇನ್ನೆರನೇ ಮಾಡ್ಕೊಡ್ತೀನಿ ನೀನು. ಹಾಂ, ಭಾಳ ಮಾತಾಡ್ತಾವಳೆ, ಮಾಡ್ಕೊಬಂದ್ರೆ ಸರಿ ಇವಾಗ.
ನನಗೆ ಮಾಡಿ ಬರೀಕಿಲ್ಲ ಅಕ್ಕ, ನೀನು ಸೊಸೆ ಕರೆದು ಹೇಳೋಗು, ನನಗೆ ಕೇಳಿ ನೀನು. ಹಾಂ, ಸೊಸೆ ತಾನೇ ಅಡುಗೆ ಮಾಡ್ತಾರೋಳು, ಹೋಗು ಹೇಳೋಗಳು ಕರೆದ್ಬಿಟ್ಟು ನನಗೆ ಕೇಳಿ ನೀನು. ನಾನಂತೂ ಮಾಡಿಕಿಲ್ಲ, ನನ್ನ ಕೆಲಂತೂ ಮಾಡಿಗೆ ಹಾಕಿಲ್ಲ ಈಗ.
ಚಿಕನ್ ತಂದು ಮಡ್ಬಿಟ್ಟೈತೀನಿ, ಮಾಡ್ದೇ ಇದ್ದಾಗಲ್ವ ನಿನಗೆ? ನೀನಾರು ಮಾಡು, ಅವಳಾರು ಮಾಡು, ಇಲ್ಲರ ಹೇಳ್ಕೊಟ್ಟು ಅವಳ ಮಾಡಿಸು. ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಬೆಳ್ಳುಳ್ಳಿ ಕಬಾಬ್ ಬೇಕು ಇವತ್ತು ಅಷ್ಟೇ. ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಡು.
ಮಗ ರೇಖಾ ಬೋಯ್ಲಿ ಬೈಲಿ ತೊಡ್ಗ ನನ್ನ ಮಗ ಯಾವುದೋ ಬೆಳ್ಳುಳ್ಳಿ ಕಬಾಬ್ ಅಂತೆ ಕೇಳ್ತಾವನೆ. ಬೆಳ್ಳುಳ್ಳಿ ಕಬಾಬ ಏನು ಬಸ್ ಹೆಂಗೆ ಬಾಸ್ಕೊಂಡವನೆ? ಹಾಂ, ಕಬಾಬ್ ಬೇರೆ ಮಾಡ್ಕೊಡ್ಬೇಕಂತೆ. ಬೋಯ್ಲಿ ಬಂದೆ ಅತ್ತೆ. ಹೇಳಿ ಅತ್ತೆ, ಏನು ಮಾಡಬೇಕು? ಮಗ ನಿಮ್ಮ ಅವನಿಗೆ ಬೆಳ್ಳುಳ್ಳಿ ಕಬಾಬ್ ತಿನ್ಬೇಕಂತೆ, ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡು ಅಂತ ಅದೇ ಕಣವ. ಹಾಂ, ಬೆಳ್ಳುಳ್ಳಿ ಕಬಾಬ್ ಅಂತೆ ಮಾಡ್ಕೊಡು ಮಗ. ನನಗೆ ಬೆಳ್ಳುಳ್ಳಿ ಕಬಾಬ್ ಮಾಡಕ್ ಬರಲ್ಲ ಅತ್ತೆ, ಹೇಳ್ಕೊಡಿ, ನಾನು ಮಾಡ್ಕೊಡ್ತೀನಿ ಬೇಕಿದ್ರೆ. ಹಾಂ, ನಾನು ಮಾಡಕ್ ಬರಲ್ಲ ಅತ್ತೆ. ಈ ಬೆಳ್ಳುಳ್ಳಿ ಕಬಾಬ್ ಮಾಡೋದೇನೋ ಒಂದು ಗನವ ಮಗ. ಹಾಂ, ಹಸಿಮೆಣ್ಸಿಗೆ ಸಾಂಬಾರ್ ಸೊಪ್ಪು, ಸ್ವಲ್ಪ ಶುಂಠಿ, ಎರಡು ಚಕ್ಕೆ ಲವಂಗ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂಚೂರು ಪೇಸ್ಟ್ ಥರ ಮಾಡ್ಕೊಬಿಟ್ಟು ಮಗ, ಮಿಕ್ಸಿಲಿ ಹಾಕೊಂಡು ಪೇಸ್ಟ್ ಮಾಡಿಬಿಟ್ಟು ಅದಕ್ಕೆ ಒಂಚೂರು ಕಡಲೆ ಹಿಟ್ಟುವೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸಿಟ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಕಲಸಿಟ್ಬಿಟ್ಟು ಮಗ, ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಎಣ್ಣೆಲಿ ಬೇಯಿಸ್ಕೊಡೋದು ಕಣವ ಅಷ್ಟೇ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕ್ಬಿಟ್ಟು ರುಬ್ಬಿರ್ತೀಯಲ್ಲ, ಅದನ್ನ ಹಾಕ್ಬಿಟ್ಟು ಚಿಕನ್ ಮೇಲೆ ಮಿಕ್ಸ್ ಮಾಡ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಕರ್ದ್ಬಿಟ್ಟು ಕೊಡೋದು ಕಣ್ಮಗ ಅಷ್ಟೇ ಕಬಾಬು. ಅದೇ ಗನ್ವಾ ಮಾಡ್ಕೊಡು ತಾಯಿ. ಇನ್ನೇನು ಮಾಡಿಯ ತೊಡ್ಗ ನನ್ನ ಮಗ ಬಾವ್ಸ್ಕೊಂಡ್ ಕುಂತವನೆ. ಸರಿ ಅತ್ತೆ ಆಯಿತು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಬೇಕಲ್ವಾ? ಹಾಂ, ಬೆಳ್ಳುಳ್ಳಿ ಕಬಾಬ್ಗೆ. ಸರಿ ಅತ್ತೆ ಆಯಿತು, ಮಾಡ್ಕೊಡ್ತೀನಿ ಬಿಡಿ ಆಯಿತು. ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಹೇಗಿದ್ದೀರಿ? ಹಾಂ, ಚೆನ್ನಾಗಿದ್ದೀರಾ? ಹಾಂ ನೋಡಪ್ಪ, ಹಾಂ ಎಲ್ಲರೂ ಉಪ್ಸಾರು ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ಚಂದ ಅಂತಾರೆ. ಹಾಂ, ನಿಮ್ಮ ಸುಬ್ಬಣ್ಣನಿಗೆ ಬೆಳ್ಳುಳ್ಳಿ ಕಬಾಬ್ ಬೇಕಂತೆ, ಬೆಳ್ಳುಳ್ಳಿ ಕಬಾಬ್ ಬೇರೆ ಬಾವ್ಸ್ಕೊಬಿಟ್ಟಿದ್ದಾನಂತೆ. ಹಾಂ ನೋಡಿ. ಹಾಂ, ಹಿಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.